Hi friends, welcome back to my channel. ನಾನು Rani Naganna. ಬನ್ನಿ, ಇವತ್ತು ನಮ್ಮ ಬಾಲ್ಕನಿಯಲ್ಲಿರೋ ಗಿಡಗಳಿಗೆ ಸ್ವಲ್ಪ ಲಿಕ್ವಿಡ್ ಫರ್ಟಿಲೈಸರ್ನ ಕೊಡೋದಿದೆ. ಈ ಫರ್ಟಿಲೈಸರ್ N P K ರೀತಿ ವರ್ಕ್ ಮಾಡುತ್ತೆ. ಗಿಡಗಳಿಗೆ ಕೊಡೋದ್ರಿಂದ ಗಿಡಗಳ ಎಲೆಗಳು ಬಣ್ಣ ಎಲ್ಲವೂ ತುಂಬ ಚೆನ್ನಾಗಿರುತ್ತೆ.
ನಮ್ಮ ಬಾಲ್ಕನಿಯಲ್ಲಿರೋ ಗಿಡಗಳಿಗೆ ಸ್ವಲ್ಪ ಫರ್ಟಿಲೈಸರ್ ಕೊಡೋದಿತ್ತು ಇವತ್ತು. ಆರ್ಗ್ಯಾನಿಕ್ ಫರ್ಟಿಲೈಸರ್ನ ಕೊಡಬೇಕು. ಇದು ನಮ್ಮ ಮನೆಯಲ್ಲಿ ಬರುವಂತಹ ಎಲ್ಲ ತರಕಾರಿ ಮತ್ತು ಬಾಳೆಹಣ್ಣು, ಹಣ್ಣಿನ ಸಿಪ್ಪೆ, ಕಿಚನ್ ವೇಸ್ಟ್ ಎಲ್ಲ ಕೂಡ ಇಲ್ಲಿದೆ. ಹಾಗೆ ಅತಿ ಹೆಚ್ಚು ಟೀ ಸೊಪ್ಪು ಕೂಡ ಇದರಲ್ಲಿದೆ. ಟೀ ಮಾಡಿ ಬಂದಂಥ ಟೀ ಸೊಪ್ಪನ್ನು ಕೂಡ ಇಲ್ಲಿ ಹಾಕಿದ್ದೀನಿ. ಇದಕ್ಕೆಲ್ಲ ಒನ್ ಆರ್ ಟೂ ಡೇಸ್ ಆಗಿದೆ. ಈಗ ಇದನ್ನು ಗಿಡಗಳಿಗೆ ಕೊಡೋಣ. ಈ ಫರ್ಟಿಲೈಸರ್ನ ಕೊಡೋದ್ರಿಂದ ಗಿಡಗಳಿಗೆ ಬೇಕಾದಂತಹ ಎಲ್ಲ ರೀತಿಯ ಪೋಷಕಾಂಶಗಳು ಈ ಕಿಚನ್ ವೇಸ್ಟಿಂದಲೇ ಸಿಗುತ್ತೆ. ಇದನ್ನು ಕೊಟ್ಟರೆ ಗಿಡಗಳಿಗೂ ಕೂಡ ಖುಷಿ ಆಗುತ್ತೆ. ಅವಕ್ಕೂ ಕೂಡ ಒಳ್ಳೊಳ್ಳೆ ಆಹಾರವನ್ನು ಕೊಡಬೇಕು. ಡಿಫ್ರೆಂಟ್ ಡಿಫ್ರೆಂಟಾಗಿ ಆಹಾರ ಕೊಟ್ಟರೆ ಅವಕ್ಕೂ ಕೂಡ ಖುಷಿಯಾಗುತ್ತೆ. ಒಂದೇ ರೀತಿ ಆಹಾರ ಕೊಟ್ಟರೆ ಅದಕ್ಕೂ ಬೇಜಾರಾಗುತ್ತಲ್ವ? ಹಾಗಾಗಿ ಈ ರೀತಿ ಒಳ್ಳೆ ಒಳ್ಳೆ ಆಹಾರವನ್ನು ಕೊಡಬೇಕು. ನಿಮಗೂ ಈ ರೀತಿ ಕಿಚನ್ ವೇಸ್ಟೆಲ್ಲ ಸಿಕ್ಕಿದಾಗ ಬಿಸಾಕದೆ ಗಿಡಗಳಿಗೆ ಕೊಡೋದಕ್ಕೆ ಪ್ರಯತ್ನ ಪಡಿ. ಬನ್ನಿ ಕೊಡೋಣ ಇವಾಗ. ನೀರು ಕೊಡ್ತೇನೆ ಅಂತೇಳಿ ತುಂಬ ಸೋದಿಸಿ ಗಿದಿಸಿ ಎಲ್ಲ ಏನು ಕೊಡಬೇಡಿ. ಈ ಥರ ದೊಡ್ಡ ದೊಡ್ಡ ಇಂಗ್ರೀಡಿಯೆಂಟ್ಗಳನ್ನ ಮಾತ್ರ ತೆಗೀರಿ, ಏನಾಗಲ್ಲ. ಸ್ವಲ್ಪ ಸಣ್ಣ ಪುಟ್ಟದೆಲ್ಲ ಇದ್ದರೆ ಏನಾಗಲ್ಲ. ಈ ಥರ ಸಣ್ಣ ಸಣ್ಣದೆಲ್ಲ ಇದ್ದರೆ ಏನಾಗಲ್ಲ, ಅಲ್ಲೇ ಗಿಡಕ್ಕೆ ಸೆಟ್ಟಾಗುತ್ತೆ. ದೊಡ್ಡ ದೊಡ್ಡದಿದ್ದರೆ ಹುಳ ಬರೋ ಚಾನ್ಸಸ್ ಇರುತ್ತೆ. ಯಾಕೆಂದರೆ ಇದು ಬಾಲ್ಕನಿಲಿ ಬಿಸಿಲೆಲ್ಲ ಕಡಿಮೆ ಬರೋದಲ್ವ, ಹಾಗಾಗಿ ಸ್ವಲ್ಪ ದೊಡ್ಡದೆಲ್ಲ ತೆಗೆದುಬಿಟ್ಟು ಸಣ್ಣ ಸಣ್ಣದಿದ್ದರೆ ಕೊಟ್ಟರೆ ಏನಾಗಲ್ಲ. ತುಂಬ ಸೋದಿಸೋ ಅಂಥ ಪ್ರಕ್ರಿಯೆಗೆಲ್ಲ ಹೋಗಬೇಡಿ, ಬೇಜಾರಾಗ್ಬಿಡುತ್ತೆ ಆವಾಗ, ಕೆಲಸ ಜಾಸ್ತಿ ಆಯಿತು ಅಂತ. ಗಿಡ ಒಳ್ಳೆಯದಾಗಿ ಬೆಳಿಬೇಕು, ಗಿಡ ಚೆನ್ನಾಗಿ ಹೂವು ಬಿಡಬೇಕು ಅಂದರೆ ಈ ಥರ ಎಲ್ಲ ಕೆಲಸಗಳನ್ನು ಮಾಡಬೇಕು ಗಾರ್ಡನ್ ಇರೋ ಅಂಥವ್ರು. ಈ ರೀತಿ ಕೊಡಿ. ಗಿಡದ ಬುಡಕ್ಕೆ ಈ ನೀರನ್ನು ಹಾಕಿ, ಗಿಡಗಳ ಮೇಲೆ ನೀರು ಹಾಕಬೇಡಿ. ಫರ್ಟಿಲೈಸರ್ ನೀರು ಯಾವತ್ತೂ ಗಿಡದ ಬುಡಕ್ಕೆ ಹಾಕಬೇಕು. ಈ ಫರ್ಟಿಲೈಸರ್, ಲಿಕ್ವಿಡ್ ಫರ್ಟಿಲೈಸರ್ನ ಎಲ್ಲ ರೀತಿಯ ಗಿಡಗಳಿಗೂ ಕೊಡ್ಬೋದು. ಇದು ಕೊಡ್ಬೋದು, ಇದು ಇದಕ್ಕೆ ಕೊಡಬಾರ್ದು ಅಂತೇನಿಲ್ಲ. ಸ್ವಲ್ಪ ನೀರು ಥರ ಮಾಡ್ಕೊಳ್ಳಿ.
ಯಾಕೆಂದರೆ ಬಾಲ್ಕನಿ ಗಿಡಗಳಲ್ಲಿ ಬಿಸಿಲು ಬಾರದೇ ಇರೋದ್ರಿಂದ ಅಕಸ್ಮಾತು ಕೊಳೆಯೋ ಚಾನ್ಸಸ್ ಏನಾದರೂ ಆದರೆ ಅಂತೇಳಿ ಅಷ್ಟೇ. ಮೇಲ್ಗಡೆ ಇರೋಕ್ಕೆಲ್ಲ ದಾಸವಾಳ ಗಿಡ, ಹೂ ಬಿಡೋ ಗಿಡಗಳಿಗೆಲ್ಲ ನಾನು ಸ್ವಲ್ಪ ಗಟ್ಟಿನೇ ಕೊಡ್ತೀನಿ. ಬಟ್ ಇಲ್ಲಿ ಏನಂದರೆ ಇವ್ಯಾವು ಹೂ ಬಿಡೋ ಅಂಥ ಗಿಡ ಅಲ್ಲ, ಅಷ್ಟೊಂದೇನು ಇವು ತುಂಬ ಫರ್ಟಿಲೈಸರ್ ಕೇಳಲ್ಲ ಈ ಗಿಡಗಳು. ಹಾಗಾಗಿ ಮೀಡಿಯಮ್ ಫರ್ಟಿಲೈಸರೇ ಸಾಕು ಇವಕ್ಕೆ. ಹಾಗಾಗಿ ಗಿಡದ ಬುಡಕ್ಕೆ ಈ ಲಿಕ್ವಿಡ್ ಫರ್ಟಿಲೈಸರ್ನ ಹಾಕಿ. ಆ್ಯಂಥೂರಿಯಂ ಗಿಡಗಳಿಗಂತೂ ಈ ಬನಾನಾ ಲಿಕ್ವಿಡ್ ಫರ್ಟಿಲೈಸರು ಅಥವಾ garden waste, kitchen waste sorry kitchen waste fertiliser ತುಂಬ ಸೂಟ್ ಆಗುತ್ತೆ. ಸಕ್ಯುಲೆಂಟ್ ಪ್ಲ್ಯಾಂಟ್ಗಳಿಗೂ ಕೂಡ ಈ ಫರ್ಟಿಲೈಸರ್ನ ಕೊಡ್ಬೋದು. ಆದರೆ ತುಂಬ ಸ್ವಲ್ಪ ನೀರು ನೀರಾಗಿ ಕೊಡಬೇಕು. ನಮ್ಮ ಮನೇಲಿ ಈ ಸಕುಲೆಂಟ್ಗಳು ಸ್ವಲ್ಪ ನೆರಳಲ್ಲಿಟ್ಟಿದ್ದೀನಿ, ಯಾಕೆಂದರೆ ಈಗ ಮಳೆ ಅಲ್ವಾ, ಅದಕ್ಕೆ ನಮ್ಮ ಮನೇಲಿರೋ ಸಕುಲೆಂಟ್ಗಳನ್ನ ಸ್ವಲ್ಪ ಡಿವೈಡ್ ಮಾಡಿದ್ದೀನಿ, ನೆರಳು ಮತ್ತು ಬಿಸಿಲು ಎರಡಕ್ಕೂ. ಹಾಗಾಗಿ ಇವು ನೆರಳಲ್ಲಿ ಉಳ್ಕೊಂಡಿದ್ದಾವೆ. ನೆರಳಲ್ಲಿ ಉಳ್ಕೊಂಡಿರೋದ್ರಿಂದ ಏನಾಗಿದೆ ಅಂದರೆ ಉದ್ದ ಉದ್ದ ಆಗಿಬಿಟ್ಟಿದೆ ಗಿಡಗಳು. ನೆರಳಲ್ಲಿ ಇಟ್ಟಿರೋದ್ರಿಂದ ತುಂಬ ಉದ್ದ ಉದ್ದ ಗಿಡಗಳಾಗ್ಬಿಟ್ಟಿದೆ ಇದು. ಸಕ್ಯುಲೆಂಟ್ಸ್ ಹಂಗೇನೆ ನೋಡಿ, ಇವೆಲ್ಲ ಕೆಲವೊಂದು ಗಿಡಗಳು ಕಲರೇ ಚೇಂಜ್ ಆಗಿಬಿಟ್ಟಿದೆ ನೋಡಿ. ಒಳ್ಳೊಳ್ಳೆ ಬೇಬಿ ಪ್ಲ್ಯಾಂಟ್ಸ್ ಕೂಡ ಸಕ್ಯುಲೆಂಟ್ ಗಿಡದಲ್ಲಿ ಬರ್ತಾ ಇದೆ. ನೆರಳಲ್ಲಿದೆ ಈ ಗಿಡಗಳೆಲ್ಲ. ಝೀಬ್ರಾ ಪ್ಲ್ಯಾಂಟ್ ಹೊಸ ಮರಿ ಗಿಡಗಳು ಬರ್ತಾ ಇದೆ ನೋಡಿ, ಹೊಸ ಹೊಸ ಮರಿ ಗಿಡಗಳೆಲ್ಲ ಬರ್ತಿದೆ. ಈ ಗಿಡಗಳಿಗೂ ಕೂಡ ಈ ಗಾ ಕಿಚನ್ ವೇಸ್ಟ್ ಲಿಕ್ವಿಡ್ ಫರ್ಟಿಲೈಸರ್ನ ಕೊಡ್ಬೋದು. ಗಿಡ ನಮ್ಮ ಮನೆಗೆ ಬಂದು ಒಂದು ವರ್ಷ ಆಗಿದೆ. ಈಗ ಇದು ಬೇಬಿ ಪ್ಲ್ಯಾಂಟ್ಸ್ಗಳನ್ನ ಮಾ ಕೊಡ್ತಾ ಇರೋದು. ಇದುವರೆಗೂ ಇದರಿಂದ ಯಾವುದೇ ಬೇಬಿ ಪ್ಲ್ಯಾಂಟ್ಸ್ ಬಂದಿಲ್ಲ. ಅದೇ ಗಿಡಗಳು ಬಲ್ತ್ರೆ ಈ ರೀತಿ ಬೇಬಿ ಪ್ಲ್ಯಾಂಟ್ಸ್ಗಳನ್ನ ಕೊಡ್ತವೆ. ಈ ಗಿಡಗಳಿಗೂ ಅಷ್ಟೇ ಈ ಫರ್ಟಿಲೈಸರ್ ಇಷ್ಟ. ಅದರಲ್ಲೂ ಟೀ ಸೊಪ್ಪಂತೂ ಈ ಪ್ಲ್ಯಾಂಟ್ಗೆ ತುಂಬ ಇಷ್ಟ. ಬೇಗ ಈ ರೀತಿ ಬೇಬಿ ಪ್ಲ್ಯಾಂಟ್ಸ್ಗಳು ಬರ್ತವೆ. ಟೀ ಸೊಪ್ಪನ್ನ ಈ ಗಿಡಕ್ಕೆ ಲಿಕ್ವಿಡ್ ಮಾಡಿ ಹಾಕಿದ್ರೆ, ಟೀ ಪುಡಿ ಕಾಫಿ ಪುಡಿಯನ್ನು ಹಾಕಿದ್ರೆ.
ಕೆಲಾಡಿಯಂ ಗಿಡಗಳಿಗೆ ಕೊಡ್ತಾಯಿದ್ದೀನಿ. ಇದನ್ನು ಕೊಡೋದ್ರಿಂದ ಕೆಲಾಡಿಯಂ ಗಿಡಗಳ ಎಲೆಗಳು ತುಂಬ ದೊಡ್ಡದಾಗಿ ಕಲರ್ಫುಲ್ಲಾಗಿ ಬರ್ತವೆ. ಹಾಗೆಯೇ ಬಲ್ಬ್ಗಳು ತುಂಬ ದೊಡ್ಡದಾಗ್ತವೆ ಈ ರೀತಿ ಲಿಕ್ವಿಡ್ ಫರ್ಟಿಲೈಸರ್ನ ಕೊಡೋದ್ರಿಂದ. ಪೋತಸ್ಗೂ ಕೊಡಬೇಕು, ಕೊಡ್ಬೋದು. ಚೆನ್ನಾಗಿ ಗ್ರೋ ಆಗುತ್ತೆ, ಎಲೆಗಳೆಲ್ಲ ದೊಡ್ಡದಾಗಿ ಸ್ಟೆಮ್ ಎಲ್ಲ ದಪ್ಪ ದಪ್ಪ ಆಗಿ ಬರುತ್ತೆ. ಆಮೇಲೆ ಎಲೆಗಳ ಕಲರ್ಗಳು ಕೂಡ ತುಂಬ ಚೆನ್ನಾಗಾಗುತ್ತೆ ಈ ಫರ್ಟಿಲೈಸರ್ನ ಕೊಡೋದ್ರಿಂದ. ನಮ್ಮ ಆ್ಯಂಥೋರಿಯಂ ಗಿಡ ಹೊಸ ಹೂ ಬಿಡ್ತಿದೆ, ಇದೆ ಫಸ್ಟ್ ಟೈಮ್. ನಾನು ಇದುವರೆಗೂ ನೋಡಿರಲಿಲ್ಲ, ಇವತ್ತೇ ನೋಡಿದ್ದು. ನಮ್ಮ ಮನೇಲಿ ಫಸ್ಟ್ ಟೈಮ್ ಹೊಸದೊಂದು ದಾಸವಾಳ ಹೂವು ಅರಳಿದೆ. ಕಲರ್ ಚೆನ್ನಾಗಿದೆಯಾ ನೋಡಿ ಹೇಳಿ. ನರ್ಸರಿಯಿಂದ ತಂದಿದ್ದು, ಇನ್ನೂ ಕೂಡ ರಿಪೋರ್ಟ್ ಮಾಡಿಲ್ಲ, ಮಾಡಬೇಕು. ಆ್ಯಂಥೋರಿಯಂ ಗಿಡಗಳಿಗೆ ಮಾತ್ರ ಒಳ್ಳೆ ಊಟ ಸಿಕ್ಕಿದಂಗೆ ಈ ಫರ್ಟಿಲೈಸರು, ಗಾರ್ಡನ್ ಸಾರಿ ಕಿಚನ್ ವೇಸ್ಟಿಂದ ಮಾಡಿದಂಥ ಫರ್ಟಿಲೈಸರು. ನಾನು ಯಾವಾಗಲೂ ಈ ಗಿಡಗಳಿಗಂತಲೇ ಬಾಳೆಹಣ್ಣಿನ ಸಿಪ್ಪೆ ಫರ್ಟಿಲೈಸರ್ ಯಾವಾಗಲೂ ಇವಕ್ಕಂತಲೇ ಸ್ಪೆಷಲಾಗಿ ರೆಡಿ ಮಾಡಿ ಹಾಕ್ತೇನೆ ತಿಂಗಳಿಗೊಂದು ಸಾರಿ. ಅಗ್ಲೋನಿಮ ಪ್ಲ್ಯಾಂಟ್ಗಳಿಗೂ ಕೂಡ ಕೊಡ್ಬೋದು. ಅಗ್ಲೋನಿಮ ಪ್ಲ್ಯಾಂಟ್ಗಳಲ್ಲಿ ಈ ಫರ್ಟಿಲೈಸರ್ ಕೊಡೋದ್ರಿಂದ ಎಲೆಗಳಲ್ಲಿ ಒಳ್ಳೆ ಕಲರು, ತುಂಬ ಒಳ್ಳೆ ಒಳ್ಳೆ ಕಲರ್ಗಳು ಸಿಗ್ತವೆ ಅಗ್ಲೋನಿಮದಲ್ಲಿ ಈ ಫರ್ಟಿಲೈಸರಿಂದ. ಇದು N P K ರೀತಿ ಕೂಡ ವರ್ಕ್ ಮಾಡುತ್ತೆ ಈ ಫರ್ಟಿಲೈಸರು, ಈ ಲಿಕ್ವಿಡ್ ಫರ್ಟಿಲೈಸರು. ಪಂಪ್ಕಿನ್ ಪ್ಲ್ಯಾಂಟ್ಸ್ಗಳಿಗೂ ಕೂಡ ಈ ಫರ್ಟಿಲೈಸರ್ನ ಕೊಡ್ಬೋದು. ಅದರಲ್ಲಿ ಅದರಲ್ಲೂ ಕೂಡ ಅದು ಕೂಡ ತುಂಬ ಇಷ್ಟಪಡುತ್ತೆ ಫರ್ಟಿಲೈಸರ್ನ. ನಾನು ಯಾವಾಗಲೂ ಇವಕ್ಕೆಲ್ಲ ಕೊಡ್ತೀನಿ. ಪೀಸ್ ಲಿಲ್ಲಿಗೂ ಕೂಡ ಕೊಡ್ತಾಯಿದ್ದೀನಿ. ಈ ಗಿಡಗಳೆಲ್ಲ ಸ್ವಲ್ಪ ಹೊರಗಡೆನೇ ಇದೆ, ಬಿಸಿಲಿಗೆ ಬರಲಿ ಅಂಥೇಳಿ ಇಟ್ಟಿದ್ದೀನಿ, ಬಿಸಿಲಿಗೆ ಅಂಥೇಳಿ. ಆಲ್ಮೋಸ್ಟ್ ಆಲ್ಮೋಸ್ಟ್ ಎಲ್ಲ ಗಿಡಗಳಿಗೂ ಫರ್ಟಿಲೈಸರನ್ನು ಕೊಟ್ಟಾಯಿತು ನಮ್ಮ ಬಾಲ್ಕನಿಯಲ್ಲಿರುವಂತಹ ಗಿಡಗಳಿಗೆ.